ಮುಂದಿನ ತಿಂಗಳು ಹನ್ನೆರಡಲ್ಲ ಹನ್ನೊಂದರಂದ್ರು ಅದನ್ನು ತುಂಬ ಚೆನ್ನಾಗಿದೆ ನಗು ನನಗೆ ತುಂಬ ಇರ್ಸಿದ್ದೆ ದರ್ಶನ್ ಅವ್ರನ್ನ ನಗು ಅದ್ರಲ್ಲಿ ಆಮೇಲೆ ಒಂದು ಡೈಲಾಗ್ ಹೇಳ್ಬಿಟ್ಟು ಶೂಟ್ ಮಾಡುವಂತ ಒಂದು ಸನ್ನಿವೇಶ ನಾನು ಮರೆಯೋಕ್ಕಾಗಲ್ಲ ಇಲ್ಲ ಅದಕ್ಕಿಂತ ಜಾಸ್ತಿ ದರ್ಶನ್ ಅವ್ರನ್ನ ನಾನು ಅಂತರಾಳದಲ್ಲಿ ಇಷ್ಟಪಟ್ಟವನು ಯಾಕಂದರೆ ನನ್ನ ಆರೋಗ್ಯ ಸರಿ ಇಲ್ದಿದ್ದಾಗ ನನ್ನ ಫೋನ್ ಮಾಡಿ ನನಗೆ ಅವರು ಮೂರು ದಿವಸ ಒಂದು ವಾರದ ನಂತರ ಅವರು ಈ ಘಟನೆಗೆ ಒಂದು ದುರ್ಘಟನೆ ಅದೊಂದು ಕೆಟ್ಟ ಘಟನೆ ನಡೆದೋಗುತ್ತೆ ಯಾಕೆ ಮುಂಚೆ ನನಗೆ ಫೋನ್ ಮಾಡಿ ನನಗೆ ಮೈ ಸರಿಯಿಲ್ಲ ಅನ್ನುವಂಥದ್ದು ನನ್ನ ವಾಯ್ಸಲ್ಲೇ ಕಂಡುಹಿಡಿದೆ ದರ್ಶನ್ ಅವರು ನಾನು ಎಂದೂ ಮರೆಯೋಕ್ಕಾಗಲ್ಲ ಹೊಣೆ ಹುಟ್ಟಿದ ಅಣ್ಣ ತಮ್ಮಂದ್ರೆ ಆಗಲಿ ಅಥವಾ ಇನ್ನೊಬ್ಬರೇ ಆಗಲಿ ಆಗಲಿ ಖಂಡಿತ ಅಷ್ಟು ಗುರುಸೋಕ್ಕಾಗಲ್ಲ ಅವರು ನನ್ನನ್ನು ಡಿ ಟ್ವೆಂಟಿ ಫೈವಲ್ಲಿ ಅಣ್ಣ ನೀವು ಬರ್ತಾ ಇದ್ದೀರಾ ತಾನೆ ಅಂತ ಅವ್ರಿಗೆ ಭಾರಿ ಇದಾಗಿ ಕೇಳಿದ್ರು ಪಾಪ ನನಗೆ ಯಾಕೆ ನಾನು ಬರ್ಬಾರ್ದು ನಾನು ಬರ್ತಾ ಇದ್ದೀನಿ ಕಣಪ್ಪ ಅಂತಲೇ ಹೇಳಿದೆ ನಾನು ಆ ಪ್ರೀತಿಯ ಉಳಿಸ್ಕೊಂಡು ದರ್ಶನ್ ಅವರು ನನ್ನನ್ನು ಅವ್ರ ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ ನಾನು ಅವ್ರು ನನ್ನ ಮನಸ್ಸಲ್ಲೇ ಇಟ್ಕೊಂಡಿದ್ದೀನಿ ನನ್ನ ತಾಯಿಯವರು ಕೂಡ ಇವತ್ತಿಗೂ ಹೇಳ್ತಾ ಇದ್ದೀನಿ ಎಂದೂ ದರ್ಶನ ನೀನು ಕೈ ಬಿಡಬಾರ್ದು ಅಂತ ದರ್ಶನ ನಾನು ಕೈ ಬಿಡೋದು ನಾನು ಇಟ್ಕೊಳ್ಳೋದಕ್ಕಿಂತ ಜಾಸ್ತಿ ದರ್ಶನ್ ಅವರ ಅಭಿಮಾನಿಗಳು ಅವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ ನಿಜವಾಗ್ಲೂ ನನಗೆ ದ್ವಾರ್ಕೀಶ್ ಅವರು ನೀವೇ ನನ್ನ ತಾಯಿ ತಂದೆ ಹಿಂದೂ ಬಂದ್ರೆ ಇಲ್ಲಿಗೆ ಅಂತ ಹೇಳ್ಬಿಟ್ಟು ಹಾಡು ಬರೆದ್ರು ನಿಜವಾಗ್ಲೂ ಅಭಿಮಾನಿಗಳೇ ದರ್ಶನ್ಗಳಿಗೆ ದರ್ಶನ್ ಅವ್ರಿಗೆ ತಾಯಿ ತಂದೆ ಆಗಿರ್ತಾರೆ ಅವರು ಯಾವತ್ತೂ ದರ್ಶನ್ ಅವ್ರನ್ನ ಕೈಗೆ ಬಿಡಲ್ಲ ಅದು ನಂಗೆ ಚೆನ್ನಾಗಿ ಗೊತ್ತು ನಾನು ಹೇಳಿ ದರ್ಶನ್ ಅವ್ರಿಗೆ ಒಂದು ಪ್ರಮೋಷನ್ ಕೊಡಬೇಕು ಅನ್ನುವಂಥ ಅನ್ನೋ ಯಾವುದು ನನ್ನ ಹತ್ರ ಇದೆಯೋ ಅದು ನನಗೆ ಗೊತ್ತಿಲ್ಲ ಆದರೆ ದರ್ಶನ್ ಅವ್ರಿಗೆ ಪ್ರಮೋಷನ್ ಕೊಡದಿರೇ ಜನ ಅವ್ರಿಗೆ ಪ್ರಮೋಷನ್ ಕೊಟ್ಟು ಜನನೇ ಅವ್ರನ್ನ ಈ ಚಿತ್ರನ ಅಪಾರವಾದ ಅಭೂತಪೂರ್ವ ಒಂದು ಯಶಸ್ಸನ್ನ ಗಳಿಸ್ತೀವಿ ಇಡೀ ಕರ್ನಾಟಕ ಅಲ್ಲ ಇಡೀ ಭಾರತ ದೇಶ ಅಲ್ಲ ಇಡೀ ವಿಶ್ವನೆ ತಲೆ ಎತ್ತಿ ವಾಪಸ್ ತಿರುಗಿ ನೋಡ್ಬೇಕು ಒಬ್ಬ ಮನುಷ್ಯನಿಗೆ ಇಂತ ಒಂದು ಅಭಿಮಾನಿಗಳ ಒಂದು ಸಮೂಹನೇ ಇದೆಯಾ ಅಂತ ಆಶ್ಚರ್ಯ ಪಡ್ಬೇಕು ನಡೆಸ್ಲಿ ಅಂತ ನಾನು ನನ್ನ ತಾಯಿಯವ್ರ ಹತ್ರ ಭುವನೇಶ್ವರಿ ತಾಯಿ ಹತ್ರ ದರ್ಶನ್ ಅವ್ರಿಗೆ ಜನ್ಮ ಕೊಟ್ಟ ತಾಯಿಯವರು ಅವ್ರ ತಂದೆಯವರು ತುಗುದೀಪ್ ಶ್ರೀನಿವಾಸರವರು ಅವರ ಆಶೀರ್ವಾದ ಈ ಚಿತ್ರಕ್ಕೆ ಸದಾ ಕಾಲ ಅಂತ ಅವ್ರ ಕುಟುಂಬ ವರ್ಗದವರು ಸಂತೋಷ ಪಡ್ಲಿ ಅಂತ ಹೇಳ್ಬಿಟ್ಟು ಹೇಳ್ತೇನೆ ಎಲ್ಲಾದ್ಕಿಂತ ಹೆಚ್ಚಾಗಿ ಅಭಿಮಾನಿಗಳಿಗೆ ಸಂತೋಷ ಸಿಗ್ಲಿ ನೊಂದು ಹೊರಗಡೆ ಇರ್ಬೇಕಾಗಿತ್ತು ನಮ್ಮ ದರ್ಶನ್ ಅವರು ನಂದು ಪಾಪ ಕಾರಾಗೃಹದಲ್ಲಿದ್ದಾರೆ ತುಂಬಾ ನೋವಾಗುತ್ತೆ ಮನಸ್ಸಿಗೆ ದರ್ಶನ್ ನಮ್ಮ ಜೊತೆ ನಿಲ್ವಲ್ಲ ಕಷ್ಟ ಆಗುತ್ತೆ